ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಸಕಲೇಶ್ಪುರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಏನಿದೆ ಅದು ಸಂಪೂರ್ಣ ಬಂದಾಗಿರುತ್ತೆ. ಯಾಕಪ್ಪ ಅಂತ ಅಂದರೆ ಇವಾಗ ಸಮಯ ಆರೂವರೆ, ಆರೂವರೆನಲ್ಲಿ ಹೆಗ್ಗದ್ದೆಯ ಬಳಿ ಸಕಲೇಶ್ಪುರದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಏನಿದೆ ಆ ಹೆಗ್ಗದ್ದೆಯ ಬಳಿ ಇವತ್ತು ಗುಡ್ಡ ಕುಸಿತ ಉಂಟಾಗಿರುತ್ತೆ. ಗುಡ್ಡ ಕುಸಿತ ಉಂಟಾಗಿ ಸಂಪೂರ್ಣವಾಗಿ, ಬನ್ನಿ ಮುಂದೆ ಬನ್ನಿ, ಸಂಪೂರ್ಣವಾಗಿ ರಸ್ತೆ ಬ್ಲಾಕ್ ಆಗಿದೆ. ಇದನ್ನ ನಾವು ಪ್ರತಿದಿನ ಪ್ರತಿ ಪ್ರತಿದಿನ ಪ್ರತಿ ಸಮಯದಲ್ಲೂ ಸಹ ವಿಡಿಯೋ ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ರಾಷ್ಟ್ರೀಯ ಹೆದ್ದಾರಿಯವರು ಇದನ್ನ ಮನಸ್ಸಿಗೆ ತಗೊಳ್ತಾ ಇಲ್ಲ. ಯಾಕೆ ಅಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು, ಇಷ್ಟೇ ಅವ್ರ ಉದ್ದೇಶ. ಮಳೆಗಾಲದಲ್ಲಿ ಗುಡ್ಡ ಕುಸಿಯುತ್ತೆ, ನಾವು ಮಾಡಿರೋ ಗುಡ್ಡ ಅಲ್ಲ ಸಾರಿ, ನಾವು ಮಾಡಿರೋ ಕೆಲಸ ಅವೈಜ್ಞಾನಿಕವಾಗಿದೆ, ಅದರಿಂದ ನಾವು ರಸ್ತೆ ಬದಿನಲ್ಲಿ ಹಾಕಿರುವಂಥ ಮಣ್ಣು ಕುಸಿಯುತ್ತೆ ಅನ್ನೋ ಒಂದು ಸಣ್ಣ ಪರಿಜ್ಞಾನನೂ ಇಲ್ದಲೆ ಇವತ್ತು ಇಡೀ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಓಡಾಡುವಂಥ ಪ್ರತಿಯೊಬ್ಬರಿಗೂ ಸಹ ತೊಂದರೆಯನ್ನು ಕೊಡ್ತಾ ಇದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಸನ್ಮಾನ್ಯ ಶ್ರೀ ಹಾಸನದ ಡಿ ಸಿ ಅವರು ದಯವಿಟ್ಟು ಇತ್ತ ಗಮನ ಹರಿಸಿ, ಏನು ಈ ಆರು ತಿಂಗಳು ಮಳೆ ಇದೆ, ಈ ಮಳೆಯಲ್ಲಿ ತಾವು ಇಲ್ಲಿಗೆ ಸ್ಪೆಷಲ್ ಅಧಿಕಾರಿಗಳನ್ನು ನೇಮಿಸಿ ಇಲ್ಲಿ ಯಾವುದೇ ಥರದ ಒಂದು ತೊಂದರೆಗಳಾಗದೇ ಇರೋ ರೀತಿ ಸಾರ್ವಜನಿಕರಿಗಾಗಲಿ ಆಂಬುಲೆನ್ಸಿಗಾಗಲಿ ಮಿನಿಸ್ಟ್ರಿಗಳು ಓಡಾಡುವಂಥವ್ರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ದಯವಿಟ್ಟು ತಾವು ಒಂದು ವ್ಯವಸ್ಥಿತವಾದ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತೇಳಿ ಈ ಮುಖಾಂತರ ತಿಳಿಸ್ತೀನಿ. ಹಾಗೆಯೇ ಈ ರಸ್ತೆಯಲ್ಲಿ ಓಡಾಡುವಂತಹ ಪ್ರಯಾಣಿಕರು ಎಚ್ಚರದಿಂದ ಸಂಚರಿಸಿ, ಯಾಕೆ ಅಂದರೆ ಈ ರೀತಿಯ ಅನಾಹುತಗಳು ಅತಿ ಹೆಚ್ಚು ಆಗ್ತಾ ಇದೆ. ಇವಾಗ ನೋಡಿ ಸಮಯ ಆರೂವರೆ, ಆರೂವರೆನಲ್ಲಿ ಹೆಗ್ಗದ್ದೆಯ ಬಳಿ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಬ್ಲಾಕ್ ಆಗಿರುತ್ತೆ. ಬ್ಲಾಕ್.